ದೇವದತ್ತ ಬಂದ ಸದ್ಗುರು ದೇವದತ್ತ ಬಂದ, ದೇವದತ್ತ ಬಂದ ಸದ್ಗುರು ದೇವದತ್ತ ಬಂದ. ಜೋಳಿಗೆಯ ಧರಿಸಿ ಭಸ್ಮಲೇಪ ಮಾಡಿ ಷಟ್ಕರ ಶೂಲಪಾಣಿ ಬಂದ, ತ್ರಿಶೂಲಪಾಣಿ ಬಂದ. ದೇವದತ್ತ ಬಂದ ಸದ್ಗುರು ದೇವದತ್ತ ಬಂದ.
ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಈ ಕಾರ್ಯಕ್ರಮದಲ್ಲಿ ಬಹಳ ಮುಖ್ಯವಾಗಿ ನಾನು ಹೇಳಿದ್ದೆ, ಪ್ರತಿ ಸೋಮವಾರ dattatreya ರಿಗೆ ಏಕಾದಶ ವಾರ ರುದ್ರಾಭಿಷೇಕ ನಡೆಯುತ್ತೆ ಅನ್ನೋದನ್ನು ತಿಳಿಸಿದ್ದೆ. ಇವತ್ತು ಕೂಡ ಸಂಧ್ಯಾಕಾಲದಲ್ಲಿ ಕೃಷ್ಣ ಜನ್ಮಾಷ್ಟಮಿ ಮಹೋತ್ಸವ ಜೊತೆಯಲ್ಲಿ dattatreya ರಿಗೆ ಏಕಾದಶ ವಾರ ರುದ್ರಾಭಿಷೇಕ ಕಾರ್ಯಕ್ರಮ ನಡೆಯುತ್ತೆ. ಈ ಅಷ್ಟಮಿಯ ದಿನ, ಅದರಲ್ಲಿ ಬಹುಳ ಅಷ್ಟಮಿ ಸಂಧ್ಯಾಕಾಲದಲ್ಲಿ ವ್ಯಾಪ್ತಿ ಇರುವಂತಹ ಸಂದರ್ಭ ಬಹಳ ವಿಶೇಷವಾಗಿ ನಮ್ಮ ಜೀವನವನ್ನು ಬದಲಾವಣೆ ಮಾಡುವಂತಹ ಸಂದರ್ಭ. ಏನು ಇದು ಜೀವನವನ್ನು ಬದಲಾವಣೆ ಮಾಡೋದು ಅಂತಂದರೆ, ಭೈರವ ಅಂತ ಹೇಳ್ತಾರೆ. ಕಾಲ ಭೈರವ, ರುರು ಭೈರವ ಅಂತ ಹೇಳಿ ಅಷ್ಟ ಭೈರವರನ್ನು ಪ್ರಾರ್ಥನೆ ಮಾಡುವಂತಹ ವಿಧಾನ ಇದೆ. ನಮ್ಮ ಜೀವನವನ್ನು ಸರಿಯಾದ ರೀತಿಯಲ್ಲಿ ಮಾರ್ಪಾಟು ಮಾಡುವಂತಹ, ನಮ್ಮ ಕಾಲವನ್ನು ಬದಲಾವಣೆ ಮಾಡುವಂತಹ, ಅಂದರೆ ಕೆಟ್ಟ ಕಾಲವನ್ನು ನಾವು ಅನುಭವಿಸ್ತಾ ಇದ್ರೆ, ನಮ್ಮ ಜೀವನದಲ್ಲಿ ಅತ್ಯಂತ ಕೆಟ್ಟ ಘಟನೆಗಳೇ ನಡೀತಾ ಇದೆ, ದು ಬರೀ ದುರ್ಘಟನೆಗಳೇ ನಡೀತಾ ಇದೆ ಅಂತಹ ಸಂದರ್ಭದಲ್ಲಿ ಭೈರವೇಶ್ವರನ ಧ್ಯಾನ ಬಹಳ ವಿಶೇಷ ಅಂತ ಹೇಳ್ತಾರೆ. ಯಾಕೆ ಭೈರವ ಅಂತಂದರೆ, ದುರ್ಗಾದೇವಿಯನ್ನು ಪ್ರಾರ್ಥನೆ ಮಾಡಬೇಕಾದ್ರೆ ಮೊದಲನೇದಾಗಿ ಭೈರವನನ್ನು ಪ್ರಾರ್ಥನೆ ಮಾಡಿ ಅವನ ಅನುಜ್ಞೆಯನ್ನು ಪಡ್ಕೋಬೇಕು ಅಂತ ಹೇಳ್ತಾರೆ. ಚಂಡಿಕಾ ದುರ್ಗಾ ಪರಮೇಶ್ವರಿ ಚಂಡಿಕಾ ಯಾಗವನ್ನು ಮಾಡಬೇಕಾದ್ರೆ ಭೈರವನಿಗೆ ಪ್ರಾರ್ಥನೆಯನ್ನು ಮಾಡಿ ಜಪವನ್ನು ಮಾಡಿ ಆ ನಂತರ ಬಲಿಪ್ರದಾನವನ್ನು ಮಾಡ್ತಾರೆ. ಈ ಅಷ್ಟಮಿಯ ದಿನ ನಾವು ವಿಪರೀತವಾದ ಸಾಲದ ಬಾಧೆಯಲ್ಲಿ ಒದ್ದಾಡ್ತಾ ಇದ್ದೀವಿ, ಅಥವಾ ವಿಪರೀತವಾದ ಅವಮಾನಗಳನ್ನು ಎದುರಿಸ್ತಾ ಇದ್ದೀವಿ, ಮನೆಯಲ್ಲಿ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡ್ತಾ ಇದ್ದಾರೆ, ನಾವು ಏನು ತಪ್ಪು ಮಾಡಿಲ್ಲದೆ ಇದ್ರೂ ಕೂಡ ನಮ್ಮ ಮೇಲೆ ತಪ್ಪು ಅಪವಾದನೆಗಳು ಬರ್ತಾ ಇದೆ ಅಂತಂದರೆ, ಅಂತಹ ಸಂದರ್ಭ, ಅಂತಹ ಜನಗಳು, ಅಂತಹ ಒಂದು ಮನೆಯಲ್ಲಿ ಮಾಡಬೇಕಾಗಿರುವಂಥದ್ದು ಏನಪ್ಪ ಅಂತಂದರೆ, ಎಲ್ಲರ ಮನೇಲೂ ಭೈರವೇಶ್ವರನ ಫೋಟೋ ಇಟ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಸಾಧ್ಯ ಆದರೆ ಭೈರವೇಶ್ವರನ ಸಣ್ಣದಾದ ಫೋಟೋ ತೊಗೊಂಡು ಬನ್ನಿ. ಎರಡೆರಡು ಅಡಿ, ಮೂರು ಮೂರು ಅಡಿ, ನಾಲ್ಕು ನಾಲ್ಕು ಅಡಿ ಬೆಳ್ಳಿನಲ್ಲಿ ಮಾಡಿಸಿರೋದು ಆ ಥರದ್ದೆಲ್ಲ ಬೇಡ. ಸಣ್ಣದಾದ ಅಂಗೈ ಅಗಲದ ಫೋಟೋನ ತಂದಿಟ್ಕೊಳ್ಳೋದು ಬಹಳ ಸೂಕ್ತ. ಒಂದು ವೇಳೆ ಇಲ್ಲ ಅಂದರೂ ಕೂಡ ಈಶ್ವರನೇ ಕಾಲಭೈರವ. ಶಂಕರಾಚಾರ್ಯರಿಗೆ ಅವರು ಮಾಡ್ತಾ ಇದ್ದಂತಹ ಆಚರಣೆಗಳನ್ನು ಸರಿಪಡಿಸೋದಕ್ಕಾಗಿ ಸಾಕ್ಷಾತ್ ಪರಮೇಶ್ವರನೇ ಆ ಭೈರವೇಶ್ವರನ ರೂಪದಲ್ಲಿ ದರ್ಶನವನ್ನು ಕೊಟ್ಟ ಅಂತ ಹೇಳಿ ಅವರು ಕಾಲಭೈರವಾಷ್ಟಕವನ್ನು ರಚನೆ ಮಾಡ್ತಾರೆ. ನಿನಗೆ ನಿನ್ನ ದೇಹ ಮಡಿನೋ ಆತ್ಮ ಮಡಿನೋ, ಮಡಿ ಆತ್ಮಕ್ಕೋ ದೇಹಕ್ಕೋ ಅಂತ ಪ್ರಶ್ನೆ ಮಾಡ್ತಾರೆ. ಆಗ ಶಂಕರಾಚಾರ್ಯರಿಗೆ ಇವರು ಸಾಕ್ಷಾತ್ ಈಶ್ವರರೇ ಅಂತ ಅರ್ಥ ಆಗಿ ಅಲ್ಲಿ ಅವರನ್ನು ಪ್ರಾರ್ಥನೆ ಮಾಡ್ತಾರೆ ಅಂತ ಹೇಳಿ ಶಂಕರಾಚಾರ್ಯರ ಚರಿತ್ರೆಯಲ್ಲಿ ಬರುತ್ತೆ. ಅಂತಹ ಕಾಲಭೈರವ ನಮ್ಮ ಮನಸ್ಸಿನಲ್ಲಿ ಅಡಗಿರತಕ್ಕಂತಹ ಎಲ್ಲ ರೀತಿಯಾದ ದೋಷಗಳನ್ನು ನಿವಾರಣೆ ಮಾಡಿ ಕಾಲವನ್ನು ಪರಿವರ್ತನೆ ಮಾಡ್ತಾನೆ. ಈ ಅಷ್ಟಮಿ ಅವನಿಗೆ ಬಹಳ ವಿಶೇಷವಾಗಿರುವಂಥದ್ದು. ಅದರಲ್ಲಿ ಬಹುಳ ಅಂದರೆ ಪೌರ್ಣಮಿಯಾದ ನಂತರ ಅಮಾವಾಸ್ಯೆಯ ಒಳಗೆ ಬರುವಂತಹ ಅಷ್ಟಮಿ, ಅದರಲ್ಲಿ ಈ ವರ್ಷ ಈ ಸಲ ಸೋಮವಾರ ಬಂದಿರೋದು ಬಹಳ ವಿಶೇಷ. ಮನೆಯಲ್ಲಿ ನಿಮಗೆ ಸಾಧ್ಯ ಆಗಿದೆ ಅಂತಂದರೆ ತುಪ್ಪದ ದೀಪವನ್ನು ಹಚ್ಚಿ, ಎರಡು ತುಪ್ಪದ ದೀಪವನ್ನು ಸಂಧ್ಯಾಕಾಲ ಆರೂವರೆ ಗಂಟೆ ಮೇಲೆ ಹಚ್ಚಿ, ಮನೆಯಲ್ಲಿ ಒಂದು ಸಣ್ಣ ಕುಂಬಳಕಾಯಿನ ತೊಗೊಂಡು ಬಂದು ಆ ಕುಂಬಳಕಾಯಿನ ಸೀಳಿ ಅದರ ಮೇಲೆ ಕೆಂಪು ಅರಿಶಿನ ಮತ್ತು ಸುಣ್ಣದ ನೀರನ್ನು ಹಾಕಿ ಬಲಿಪ್ರದಾನ ಅಂತ ಹೇಳಿ ಮನೆಯಿಂದ ಹೊರಗಡೆ ಇಡಿ. ನಾಲ್ಕು ಅಥವಾ ಎಂಟು ತುಂಡುಗಳನ್ನು ಮಾಡಿ ಬಲಿಪ್ರದಾನವನ್ನು ಮಾಡಿದರೆ ಕಾಲಭೈರವೇಶ್ವರನಿಗೆ ಬಹಳ ಪ್ರೀತ್ಯರ್ಥವಾಗಿರುವಂತಹ ಕೆಲಸ ಇದು. ಆ ಕುಂಬಳಕಾಯಿ ದೀಪವನ್ನು ಹಚ್ಚಿ ಅಂತ ಹೇಳ್ತಾರೆ. ಧರ್ಮಪುರಿಯ ಬಳಿ ಇರುವಂತಹ ಕಾಲಭೈರವನ ದೇಶ ದೇವಸ್ಥಾನಕ್ಕೆ ಸಾಕಷ್ಟು ಜನ ಹೋಗ್ತೀರಿ, ಎಲ್ರಿಗೂ ಅಲ್ಲಿಗೆ ಹೋಗೋಕ್ಕಾಗೋದಿಲ್ಲ ಅನ್ನೋರು ಎರಡು ತುಪ್ಪದ ದೀಪವನ್ನು ಹಚ್ಚಿ ಕುಂಬಳಕಾಯಿಯಿಂದ, ಮನೆಯಲ್ಲಿ ಕುಂಬಳಕಾಯಿ ದೀಪ ಹಚ್ಚಬೋದಾ ಅಂದರೆ ಹಚ್ಚಬಾರದು. ಅದಕ್ಕಾಗಿ ಕುಂಬಳಕಾಯಿನ ಎಂಟು ಭಾಗವನ್ನು ಮಾಡಿ ಅದನ್ನು ಮನೆಯ ಹೊರಭಾಗದಲ್ಲಿ ಎಂಟು ದಿಕ್ಕುಗಳು, ಪೂರ್ವ, ಆಗ್ನೇಯ, ದಕ್ಷಿಣ, ನೈಋತ್ಯ, ಪಶ್ಚಿಮ, ವಾಯುವ್ಯ, ಉತ್ತರ ಮತ್ತು ಈಶಾನ್ಯ ದಿಕ್ಕುಗಳು, ಎಂಟು ದಿಕ್ಕುಗಳನ್ನು ಅಷ್ಟದಿಗ್ಬಲಿ ಅಂತ ಹೇಳ್ತಾರೆ. ಎಂಟು ದಿಕ್ಕಲ್ಲಿ ಜೋಡಿಸಿ ಅದರ ಮೇಲೆ ಅರಿಶಿನ ಮತ್ತು ಸುಣ್ಣವನ್ನು ಕಲಸಿದಂತಹ ನೀರು, ಒಂದು ಎರಡು ಊದ್ಕಡ್ಡಿ ಮತ್ತು ಕರ್ಪೂರವನ್ನು ಹಚ್ಚಿದ್ರೆ ಅದು ಕಾಲಭೈರವೇಶ್ವರನಿಗೆ ಭೈರವ ಬಲಿ ಅಂತ ಹೇಳ್ತಾರೆ. ಇದನ್ನು ಮಾಡಿದಾಗ ಸಂಧ್ಯಾಕಾಲ ಸೂರ್ಯಾಸ್ತಮಯಾದ ನಂತರ ಮಾಡಬೇಕು. ಇದನ್ನು ಮಾಡಿದಾಗ ಮನೆಯಲ್ಲಿರುವಂತಹ ದುಷ್ಟ ಶಕ್ತಿಗಳನ್ನು ಭೈರವ ಸಂಹಾರ ಮಾಡ್ತಾನೆ. ಹಾಗೆ ದುರ್ಗಾದೇವಿಯ ಅನುಗ್ರಹ ಪ್ರಾಪ್ತಿಯಾಗೋದಕ್ಕೆ ಬಹಳ ಅನುಕೂಲಕರವಾಗಿರುತ್ತೆ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ.
ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.